ಹಾ ಚಿಲ್ಡ್ರನ್, ಈ ವಾರದ ವಿಷಯ ಯಾವ್ದಪ್ಪ?
ಗಿಡ ಮರ ಬಳ್ಳಿ.
ಹಾ, ಗಿಡ ಮರ ಬಳ್ಳಿ ಅಲ್ವಾ? ಈಗ ನಾವ್ ಹೊರಗ್ ಹೋಗ್ಬಿಟ್ಟು ಗಿಡ ಯಾವ ತರ ಇರುತ್ತೆ, ಬಳ್ಳಿ ಯಾವ ತರ ಇರುತ್ತೆ, ಮರ ಯಾವ ತರ ಇರುತ್ತೆ ಅನ್ನೋದನ್ನ ನೈಜವಾಗಿ ನೋಡ್ಕೊಂಡ್ ಬರೋಣ. ಓಕೆ, ಹ್ಮ್ ಬನ್ನಿ ಹೋಗೋಣ ಹಂಗಾದ್ರೆ. ಹಾ ಚಿಲ್ಡ್ರನ್ ನೋಡಿ, ನೀವೀಗ ಏನ್ ನೋಡಕ್ ಬಂದಿದ್ದೀರಾ?
ಮರ.
ಗಿಡ ಮರ ಬಳ್ಳಿ ನೋಡಕ್ ಬಂದಿದ್ದೀರಲ್ವಾ? ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಮನೆಯವರೇ ಬಳ್ಳಿ ಅಂತ ಹೇಳ್ಬಿಟ್ಟು. ಏನ್ ಹೇಳ್ರಿ? ಅವರೇ ಬಳ್ಳಿ. ಇದೇನ್ ಮಾಡಿದಾರಪ್ಪ ಅಂದ್ರೆ, ಮರ ಕಾಣಿಸ್ತಾ ಇದೆಯಾ ಮೇಲ್ಗಡೆ ನೋಡಿ, ಅದೇನ್ ಮರ ಹೇಳಿ?
ನುಗ್ಗೆಕಾಯಿ ಮರ.
ಆ ವೆರಿ ಗುಡ್. ಇದು ನುಗ್ಗೆಕಾಯಿ ಮರ. ಈ ಮರಕ್ಕೆ ಮನೆಯವರೇ ಬಳ್ಳಿ ಅಂತೀರಲ್ಲ, ಆ ಬಳ್ಳಿ ಹಬ್ಸಿದಾರೆ ನೋಡಿ, ಮರಕ್ಕೆ ಬಳ್ಳಿ ಹಬ್ಬಿದೆ. ಇದನ್ನ ಬಳ್ಳಿ ಅಂತ ಕರಿತೀವಿ. ಏನ್ ಹೇಳ್ರಿ ಇದು?
ಬಳ್ಳಿ ಅಂತ.
ಆ ಇದು ಇದೇ ಬಳ್ಳಿ. ಅಲ್ಲಿದೆಯಲ್ಲ ಅದು ಮರ. ಹಾ ನೆಕ್ಸ್ಟ್ ಈಗ ಗಿಡ ತೋರಿಸ್ತೀವಿ. ಹ್ಮ್ ಚಿಲ್ಡ್ರನ್ ನೋಡಿ, ಇದು ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಇದು ನೋಡಿ, ಇದು ಮೆಣಸಿನ ಗಿಡ. ಏನ್ ಗಿಡ ಇದು?
ಮೆಣಸಿನ ಗಿಡ.
ಆ ಮೆಣಸಿನಕಾಯಿ ಗಿಡ. ಇದು ಗಿಡ, ಅರ್ಥ ಆಯ್ತಾ? ಇದು ನೋಡಿ, ಇದು ಅಡಿಕೆ ಸಸಿ ಇದು ಇನ್ನು. ಏನ್ ಹೇಳಿ?
ಅಡಿಕೆ ಸಸಿ ಇದು.
ಹಾ ಬಟ್ ಮರ ನೋಡಿದೀರ, ದೊಡ್ಡ ಮರ ಅದು. ಅಡಿಕೆ ಮರನು ತೋರಿಸ್ತೀನಿ. ಈ ಗಿಡ ನೋಡ್ರಿ, ಅಡಿಕೆದು ಇದು ಸಸಿ, ಇದು ಚಿಕ್ಕದಿದ್ದಾಗ ಇರ್ತಕ್ಕಂಥದ್ದು ಇದು. ಇದಿದೆಯಲ್ಲ, ಇದು ತೆಂಗಿನ ಗಿಡ. ಏನ್ ಹೇಳ್ರಿ ಇದು?
ತೆಂಗಿನ ಗಿಡ.
ಹಾ ಇದು ತೆಂಗಿನ ಗಿಡ, ಮರ ಆಗುತ್ತೆ ಆಮೇಲೆ. ಈಗ ಗಿಡ ಇದು. ಇಲ್ಲಿದೆಯಲ್ಲ, ಇದು ಹೂವಿನ ಗಿಡ ಇದು. ಏನ್ ಹೇಳಿ?
ಹೂವಿನ ಗಿಡ.
ಹಾ ಆಮೇಲೆ ಅದ್ರ ಪಕ್ಕದಲ್ಲಿ ಇದೆಯಲ್ಲ, ಇದು ಗುಲಾಬಿ ಹೂವಿನ ಗಿಡ.
ಗುಲಾಬಿ ಹೂವಿನ ಗಿಡ.
ಹಾ ನೋಡಿ, ಇವೆಲ್ಲ ಗಿಡಗಳು. ಮೆಣಸಿನ ಗಿಡ, ಗುಲಾಬಿ ಹೂವಿನ ಗಿಡ, ದಾಸವಾಳದ ಗಿಡ, ಇವೆಲ್ಲ ಗಿಡಗಳು. ಏನ್ ಹೇಳ್ರಿ?
ಗಿಡಗಳು.
ಹಾ ಇವು ಗಿಡಗಳು. ಇದೇನ್ ಹೇಳ್ರಿ ಇದು?
ನುಗ್ಗೆಕಾಯಿ.
ಅಲ್ಲ, ಇದು ಇದು ತೋರಿಸ್ತಿದ್ದೀನಲ್ಲ, ಇದು ಬಳ್ಳಿ.
ಬಳ್ಳಿ.
ಹಾ ಅಲ್ಲಿ ಮೇಲಿದೆಯಲ್ಲ ಅದು ಮರ.
ಮರ.
ನೋಡಿ ಇಲ್ಲೇ ಇದಾವೆ ಗಿಡ, ಮರ, ಬಳ್ಳಿ. ನೋಡಿದೀರಾ? ಗಿಡ ಅಂದ್ರೆ ಸ್ವಲ್ಪ ಚಿಕ್ಕದಾಗಿ ಇರ್ತಾವೆ ಈ ತರ. ಮರ ಅಂದ್ರೆ ಎತ್ತರವಾಗಿ ದೊಡ್ಡದಾಗಿರುತ್ತೆ. ಇನ್ನು ದೊಡ್ಡ ಮರನು ತೋರಿಸ್ತೀನಿ. ಬಳ್ಳಿ ಅಂದ್ರೆ ನೋಡ್ರಿ, ಈ ತರ ಮರಕ್ಕೆ ಈ ತರ ಚಪ್ರಗಳು, ಚಪ್ಪರವನ್ನ ಹಾಕಿ ಅದ್ರ ಮೇಲೆ ಬಳ್ಳಿಯನ್ನ ಹಬ್ಬಿಸ್ತಾರೆ. ನೋಡಿ ಇಲ್ಲಿ ಹಬ್ಸಿದಾರಲ್ವಾ, ಇದು ಕೆಳಗಿರ್ತಕ್ಕಂಥದ್ದು ಬಳ್ಳಿ, ಇದು ಬುಡ. ಈ ಬಳ್ಳಿನ ಮೇಲೆ ಮರಕ್ಕೆ ಮತ್ತೆ ಚಪ್ಪರವನ್ನ ಹಾಕಿ ಹಬ್ಬಿಸಿದ್ದಾರೆ. ಹ್ಮ್ ಹಾ ಇದು ಏನ್ ಮರ ಹೇಳ್ರಿ?
ಎಲೆ ಮರ.
ಅರಳಿ ಮರ.
ಎಲೆ ಮರ.
ಆ ಅರಳಿ ಮರ ಅಂತೀವಿ ಅದನ್ನ, ಅಶ್ವತ್ಥ ಮರ ಅಂತೀವಲ್ವಾ, ಅದೇ ಅರಳಿ ಮರ ಇದು. ಆ ಕಾಣಿಸ್ ಎಷ್ಟು ದೊಡ್ಡದಾಗಿದೆ ನೋಡಿ ಇದ್ ಮರ. ಹಾ ಮತ್ತೆ ಇದ್ರ ಪಕ್ಕದಲ್ಲಿ ನೋಡಿ, ಇಲ್ಲಿ ಇಲ್ಲೇನಿದೆ? ಬಾದಾಮಿ ಮರ.
ಬಾದಾಮಿ ಮರ.
ಹಾ ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಎಷ್ಟು ದೊಡ್ಡದಾಗಿ ಎತ್ತರವಾಗಿದೆ. ಹಾ ಆಮೇಲೆ ಬನ್ನಿ ಆ ಕಡೆ ತೋರಿಸ್ತಿದೀನಿ ನೋಡ್ರಿ. ಅಲ್ಲಿ ತೋರಿಸ್ತಿದ್ಯಲ್ಲ ಅದೇ ತೆಂಗಿನ ಮರ. ದೂರದಲ್ಲಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ತೆಂಗಿನ ಮರ, ಕಾಣಿಸ್ತಾ ಇದೆಯಾ? ಹಾ ಅಲ್ಲಿ ನಾಲ್ಕು ತೆಂಗಿನ ಮರಗಳಿದಾವ್ ನೋಡಿ, ಅವೇ ತೆಂಗಿನ ಮರಗಳು.
ನಮ್ಮದೊಂದು ನಮ್ಮ ವೇಲ್ಡದ.
ಹಾ ಹಾ ನೋಡಿದೀರಾ ಎಲ್ಲ? ಹ್ಮ್ ಸರಿ ಆಯ್ತು.